ಬವ್ವ ಮಗ ಬಾ, ಬಾವಿ ತಕ ಕೊಟ್ಬರದ ಆಟ ಆಡದ. ಅಯ್ಯೋ ಅಕ್ಕ, ತುಮ್ ನೀರು ಯಾಕೋ ಇವತ್ತು ಗಾನನೇ ಆಯ್ತಾ ಇಲ್ಲ ಬಾವಿ ತವ ಆಟ ಆಡಕ್ಕೆ. ನಾಲಿಕ್ ಹೋಗದ? ಇಲ್ಲ ಕಂತೆ ಬವ್ವ, ಬಾ ಹೋಗದ, ಆಟ ಆಡ್ಕೊ ಬರೋದ ಚೆನ್ನಾಗಿರ್ತದೆ. ಅದೇ ಹೇಳದ್ನಲ್ಲ ಅವತ್ತು, ಚಿನ್ನ ತೋರಿಸ್ತೀನಿ ಬಾವಿ ಒಳಗೆ ಅಂದ್ಬಿಟ್ಟು, ತೋರಿಸ್ತೀನಿ ಬವ್ವ. ಹ್ಞೂ ಸರಿ ಅಕ್ಕ, ಆಯ್ತು ಹೋಗದ, ತುಮ್ ನೀರು ತಕಲ್ಲ ಮಗ, ಊಟ ಮಾಡ್ಲಾ?
ಅಮ್ಮ, ಏನಮ್ಮ ನೀನು ಒಳ್ಳೆ ಆಯ್ತು. ಅಮ್ಮ, ಮೀನು ಸಾರು ಮಾಡು ಅಂದ್ನಲ್ಲ, ಏನು ತರಕಾರಿ ಸಾರು ಮಾಡಿದಿ?
ಅಯ್ಯೋ, ಬಲೆ ಹಾಕಿಲ್ಲ ಕಣ್ ಮಗ, ನೀನು ಯಾವಾಗ ಕೇಳಿ ಅವ್ರು ಬಲೆನೇ ಹಾಕಿರಕ್ಕಿಲ್ಲ ಕಂತ ಹೋಗತ್ತಾಗೆ.
ಹೋಗು, ನೆನ್ನೆಯಿಂದನೂ ಕೇಳ್ತೇವನಿ, ನೀನು ಒಳ್ಳೆ ಹೇಳುವೆ.
ನೆನ್ನೆನು ಬಲೆ ಬಿಟ್ಟಿಲ್ಲ, ಇವತ್ತು ಬಲೆ ಬಿಟ್ಟಿಲ್ಲ. ನಾನು ಇನ್ನೇನು ಮಾಡನೆ?
ಬೇಡಕ್ಕಂತ ಹೋಗು.
ಅಯ್ಯೋ ಪಾಪ ಮಾವ. ಅಕ್ಕ ಇರು, ನಾನು ಹೋಗ್ಬಿಟ್ಟು ಮೀನು ಹಿಡ್ಕೊ ಬರ್ತೀನಿ. ಮಾವನ್ಗೆ ಮೀನು ತರುನ್ಬೇಕಂತೆ ಪಾಪ. ಹಾ, ಮೀನು ಹಿಡ್ಕೊ ಬಂದಿ? ಎಲ್ಲಿ? ಕೆರೆಯಲ್ಲಿ ಹಿಡ್ಕೊ ಬರ್ತೀನಿ. ಹಾ, ಕೆರೆಯಲ್ಲಿ ಬೇಡ, ಅಲ್ಲಿ ಒಳೆ ಒಳೆ ಅದಲ್ಲ, ಅಲ್ಲಿ ಒಸಿ ಮೀನಿಲ್ಲ, ಸಖತ್ ಮೀನವೇ. ಹಿಡ್ಕೊ ಬಂದ್ಬಿಟ್ರಂತೂ ಮೀನು ಸಾರು ಉಂಡಾಕ್ಷಣ ಮಾವ ಒಪ್ಕೊಂಡು ನಿನ್ನ ಮದ್ವೆನೇ ಆಗ್ಬಿಡ್ತಾನೆ. ಹಾ, ನಿದ್ದ ಹೇಳ್ತಾ ಇದ್ಯಾಕ? ನಿದ್ದ ಮಾವನನ್ನ ಒಪ್ಕೊಂಡು ಮದ್ವೆ ಆಗ್ಬಿಡ್ತಾನ? ಅದ ಹೆಂಗೆ? ಒಳೆಲಿ ದಪ್ಪ ದಪ್ಪ ಮೀನುಗಳವೆ. ಸರಿ, ನಾನು ಈಗಲೇ ಹೋಗಿ ಇಟ್ಕೊ ಬರ್ತೀನಿ ಮಾವನ್ಗೆ. ಅತ್ತೆ, ಮಾವ ಏನ್ ಕೇಳ್ತಾ ಇದ್ದದು? ಆ ಮೀನ್ ಸಾರ್ ಬೇಕಂತ ಕಣವ, ಮೀನ್ ಸಾರು ಬಾವ್ಸ್ಕೊಂಡ್ ಕೂತಿದ್ದಾನಂತೆ ನೋಡಿ ಹಂಗಂತವನೆ. ಈ ಮಳೆಗೂ ಅದಕ್ಕೂ ಎಲ್ಲಿ ಮೀನ್ ಹಿಡಿತಿದಾರೆ, ಯಾರು ಹಿಡಿದಾರ ಮೀನ? ಅಯ್ಯೋ ಅತ್ತೆ, ನಾನು ಇಕ್ಕ ಬರ್ತೀನಿ ಬುದತ್ತೆ. ಏ ಕುತ್ಕೋ ಸುಮ್ನೆ, ನೀರೆಲ್ಲ ತುಂಬ ನಿಂತದ, ಏನ್ ತಮಾಷೆ ಅಡಿಯ ನೀನು? ಓ, ಏನ್ ಗೊತ್ತಾಗಕ್ಕಿಲ್ವಾ? ಹ್ಞೂ ಅತ್ತೆ, ನಾನು ಅದನ್ನೇ ಹೇಳ್ತೇವನಿ, ಬೇಡ ಹೋಗ್ಬೇಡ ಅಂತ. ಆ ನೀನ್ ಯಾವಾಗ ಹೇಳ್ದೆ? ಹೇಳ್ನಿಲ್ವ ಹೋಗ್ಬೇಡ ಕಣವ ಪೂಜಾ ಅಂತ. ಅಯ್ಯೋ, ನೀರು ತುಂಬ ನಿಂತಿರ್ತದೆ, ಅದು ಯಾಕ್ ಬೇಕು? ಪಾಪ ಮಾವನ್ಗೋಸ್ಕರ ನಾನು ಒಂದು ಮೀನ್ ಇಟ್ಕ ಬಂದು ಕೊಡಕ್ಕಾಗಕ್ಕಿಲ್ವಾ? ಹಿಡೀಕ ಬಂದು ಕೊಡ್ತೀನಿ, ತುಂಬ ನೀರತ್ತೆ. ಪೂಜಾ, ನಿಂಗೆ ಗೊತ್ತಾಗಿಲ್ಲ, ಸುಮ್ನಿರು. ಮಳೆಲ್ಲ ತುಂಬ ನಿಂತದ, ಏನ್ ತಮಾಷೆ ಅಡಿಯ ನೀನು? ನನಗೆ ಗೊತ್ತು ಕಣತ್ತೆ, ಮೀನ್ ಎದ್ದು ಪಾತಾಗಿವ್ನಿ. ಸುಮ್ನೆ ಬೇಡ ಅಂತ ಹೇಳಿದ್ಮೇಲೆ ಕೇಳ್ಬೇಕು.
ಅಮ್ಮ, ಅಮ್ಮ, ಬಾಯ್ಲಿ.
ಹಾ, ಬಂದೇ ಇರು. ಓ, ನಡಿ ಮತ್ತೆ ನಡಿ, ಈಗ ಮೀನ್ ಹಿಡ್ಕೊ ಬರೋದು, ನಾನು ಬರ್ತೀನಿ. ಹಾ, ನೀನು ಬಂದಿಯಾ? ಸರಿ ಬಕ್ಕ, ಇಬ್ರು ಹೋಗ್ಬಿಟ್ಟು ಇರ್ಕ ಬರೋದ ಬಾ ಮತ್ತೆ. ನಡಿ ನಡಿ, ಬೇಗ ಇರ್ಕ ಬರೋದ. ಅಯ್ಯೋ, ಯಾ ಪಾತಿಯವೇ ಅಕ್ಕ, ಗಾನ ಗಾನ ಕೊದಿಲಿ, ಗಾನ ಹಾಕ್ತೀನಿ. ಗಾನ ಹಾಕುವೆ, ತಾಡು ತಾಡು. ಅಯ್ಯೋ ಪೂಜಾ, ಅಲ್ಲಿ ನೋಡಲ್ಲಿ ಎಷ್ಟು ಗಾತ್ರಿ ಅದ ಮೀನು ಅಂತ. ಉಂತ್ಕನಕ, ಅಯ್ಯೋ ಎಷ್ಟು ಗಾತ್ರಿ ಅದ ಮೀನು. ಇದೇ ಸರಿಯಾದ ಸಮಯ, ಹೆಂಗಾರು ಮಾಡಿ ತಳ್ಬಿಡ್ಬೇಕು. ಅಯ್ಯೋ, ಅಕ್ಕ ಅಕ್ಕ ಕಾಪಾಡು, ಅಯ್ಯೋ ಅಯ್ಯೋ ಕಾಪಾಡು ಅಕ್ಕ, ಅಕ್ಕ ಕಾಪಾಡು, ಬಿದ್ದುಬಿಟ್ಟೆ. ಅಯ್ಯೋ ಅಯ್ಯೋ, ಪೂಜಾ ನೀರೊಳಗೆ ಬಿದ್ದೋಗ್ಬಿಟ್ಲು, ಅಯ್ಯೋ ಪೂಜಾ ನೀರೊಳಗೆ ಬಿದ್ದೋಗ್ಬಿಟ್ಲು. ಅಕ್ಕ ಅಕ್ಕ ಕಾಪಾಡು ಅಕ್ಕ. ಹಂಗೋ ನಾನು ಬಂದಿದ್ದ ಕೆಲಸ ಮುಗೀತು ಕಣಪ್ಪ. ಹಲೋ ಅಮ್ಮ, ಮುಗಿಸ್ತೆ ಕಣಮ್ಮ ಅವ್ಳ ಕತೆ. ಆ ಏನು ಹೇಳ್ತಿದ್ದಿ ಮಗ? ಒಳೆ ತಳ್ಬಿಟ್ಟೆ ಕಣಮ್ಮ. ಹಾ, ಒಳೆ ತಳ್ಬಿಟ್ಟೆ? ಇದೇನು ಮಗ ಇಷ್ಟೊಂದು ಸಲೀಸಾಗಿ ಹೇಳ್ತಾ ಇದ್ದಿ? ಬಿಡಮ್ಮ, ನನ್ನ ಮೇಲೆ ಯಾರಿಗೂ ಅನುಮಾನ ಬಂದಿಲ್ಲ. ಅವನ ಆಕಾಶ ಮೀನು ಸಾರು ಉಣ್ಬೇಕು ಉಣ್ಬೇಕು ಅಂತಿದ್ದ, ಅದಕ್ಕೆ ಅವಳು ಮೀನು ಹಿಡ್ಕೊ ಬರ್ತೀನಿ ಅಂತ ಅಂದ್ಲು ಅತ್ತೆ ಮುಂಗಡ್ಲೆಯ. ಆಗ ಅತ್ತೆ ಬೇಡ ಬೇಡ ಅಂದ್ಬಿಟ್ಟು ಒಳಗೆ ಹೋಯ್ತು. ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಅವಳೇ ಬಂದ್ಲು. ಅವಳಿನ ಬಿಟ್ಟು ನಾನು ಬಂದು ತಳ್ಬಿಟ್ಟೆ. ಸತ್ತೋಗಳ ಹಂಗಾರೆ? ತೇಲ್ಕ ಓದ್ಲಕ್ಕಂದ್ಬಿಡು, ಇನ್ನೂ ಸತ್ತಾಗ ಯಾಕತ್ತಲ್ಲ ಅಕ್ಕ. ತೇಲ್ಕ ಓದ್ಲಕ್ಕ ಕಾಣ್ತಿದ್ದಾಳ. ಇಲ್ಲ ಇಲ್ಲ, ತೇಲ್ಕ ತೇಲ್ಕ ಹೊಂಟೋದ್ಲು ಕಣಮ್ಮ. ನೀರು ಏನು ತುಂಬ ನಿಂತದೆ ನೋಡು. ಸುತ್ತಮುತ್ತ ಯಾರು ಇದ್ದಾರ, ನೀನು ನೋಡ್ತಾ ಇದ್ದಾರ?
ಯಾರೂ ಇಲ್ಲ ಕಣಮ್ಮ, ಯಾರೂ ಇಲ್ಲ. ನೋಡು, ಈಗ ನಾನು ಹೇಳ್ದಂಗೆ ಮಾಡು. ಮೊದಲು ನೀನು ಹೋಗ್ಬಿಟ್ಟು ಬಾಯಿ ಬಡ್ಕೊಂಡು ಹೋಗು, ಹತ್ಕೊಂಡು ಹತ್ಕೊಂಡು ಹೋಗ್ಬಿಟ್ಟು ಹಿಂಗೆ ಒಳಗೆ ಬಿದ್ದುಬಿಟ್ಲು ಅಂದ್ಬಿಟ್ಟು ಹೇಳು. ಸರಿ ಅಮ್ಮ, ಆಯಿತು. ಈ ವಿಷಯ ನಿಂಗೆ ಹೇಳ್ಬೇಕಾಗಿತ್ತಲ್ಲ, ಅದಕ್ಕೆ ಮಾಡಿದೆ. ನೋಡು ಮಗ, ನೀನು ಈಗ ಮಾಡಿದ್ದಲ್ಲ, ಇನ್ನು ಮುಂದಕ್ಕೆ ಮಾಡಬೇಕಾಗಿರೋದು ಜಾಸ್ತಿ ಅದೇ. ಯಾವುದೇ ಕಾರಣಕ್ಕೂ ಯಾರಿಗೂ ನಿನ್ನ ಮೇಲೆ ಅನುಮಾನ ಬರೋಕೂಡ್ದು, ಆ ಥರ ನಡ್ಕೊ ನೀನು. ಸರಿ ಬಿಡಮ್ಮ, ಆಯಿತು. ನನ್ನ ಮೇಲೆ ಯಾರಿಗೂ ಅನುಮಾನ ಬರೋ ಚಾನ್ಸೇ ಇಲ್ಲ ಕಣಮ್ಮ. ಆ ಥರ ಯಾರ ಮೇಲೆ ಅನುಮಾನ ಬರೋಕಿಲ್ಲ ಕತೆ. ನಾನು ನೋಡ್ಕೊತೀನಿ, ಮತ್ತೆ ಫೋನ್ ಮಾಡ್ತೀನಿ ಬಿಡು. ಮನೆಗೆ ಹೋಯ್ತೀನಿ. ಸರಿ ಸರಿ, ಆಯಿತು, ಹೋಗು ಹೋಗು. ಪೂಜೆ ಅಲ್ಲಿ ಮಗ ಕಾಣ್ತಾನೆ ಇಲ್ವಲ್ಲ? ಇದ್ಲೇ ಇದ್ಲಲ್ಲತೆ, ಇತ್ಲು ಮುತ್ಲೆಲ್ಲ ತಡ್ಕೀನಿ, ಎಲ್ಲೂ ಇಲ್ಲ. ಅಯ್ಯೋ, ಬಾಯ್ಲಿಟ್ಟಕ ಇವನು ಆಕಾಶ ಏನೋ ಒಳಗೆ ಮೀನ್ ಸಾರು ಮಾಡಿವಮ್ಮ ಅಂತಿದ್ದ. ಅದಕ್ಕೆ ಹೇಳ್ಕೊಂಡು ಮೀನು ಹಿಡ್ಕೊ ಬರ್ತೀನಿ ಅಂತ ಹೋಯ್ತೀನಿ ಅಂತಿದ್ಲು. ನಾನು ಬೇಡ ಅಂದೆ. ಹಂಗುವೆ ಬೆಣ್ಣು ಇವಳುವೆ ನಿಕ್ಕಿತನುವೆ ಹೋಗ್ಬೋದು ಬೇಡ ಸುಮ್ಕಿರು, ನೀರು ಜಾಸ್ತಿ ಆಗದೆ ಅಂತ ಅಂತಿದ್ಲು. ಅದನ್ನ ಇಬ್ರು ಹೋದ್ರ ಕಣೆ, ಇಲ್ಲ ಅವಳು ಒಬ್ಳೆ ಹೋದ್ಲ ಕಾಣೆ ಕಣತೆ. ಏನಾರು ಹೆಚ್ಚು ಕಮ್ಮಿ ಆದ್ರೆ ಸುಮ್ಮನೆ ಅದಾರ ಅವ್ರ ಮನೆ ನಮಗೆ. ಅವ್ರ ಅಪ್ಪ ಒಸಿಬೋದ ಮೇಲೆ. ಇದಕ್ಕೇನು ಕೇಳಿ ಬಂದಿರೋದು ಇದಕ್ಕೆ? ಒಳ್ಳೆ ಏನೋ ಕಾಣೆ ಕತ್ತಾಕು. ಮೊದಲು ಓಡಿಸ್ತೀನಿ ಸುಮ್ಕಿರು. ಅದು ಯಾಕೆ ಬೇಕು? ಹೇಳಿದ ಮಾತನ್ನ ಕೇಳಕ್ಕಿಲ್ಲ ಕಣತೆ, ಆಟ ಮಾಡೋದೇ ಜಾಸ್ತಿ ಹೆಣ್ಣು. ಬೇಡ ಕಣವ ಅಂದ್ಬಿಟ್ಟು ಒಳಗೆ ಹೋಗಿನಿ. ಬರೋದ್ ಕೊಂಟೋಗೋಳೆ ನೋಡಿ ಮತ್ತೆ. ಮೊದಲು ಕಳಿಸ್ತೀನಿ ಸುಮ್ಕಿರು. ಅವ್ರ ಊರ್ಗೋಲಿ ಅವಳು. ಅದು ಯಾಕೆ ಬೇಕು? ಮೊದಲೇ ಕೆಟ್ಟೋತನ ಕಾಲ ಸರಿಲ್ಲ. ಯಾಕೆ ಹಿಂಗೆ ಆಡೋಳು? ಏನು ಗೊತ್ತಾಯ್ಕಿಲ್ವಾ? ಸುತ್ತಮುತ್ತ ಊರಲ್ಲಿ ನೀರು ತುಂಬ ನಿಂತದೆ ಮಾಡೋದಿ. ಏನು ಜ್ಞಾನ ಬೇಡವವ್ವ? ಈ ಮಳೇಲಿ ಬಲೆ ಬುಡಕ್ಕೆ ಎದುರ್ಕತ್ತಾರೆ. ಯಾವ ಮೀನೇ ಹಿಡಕ್ಕೆ ಹೋಗಿದ್ದಾಳು ಇವಳು? ಬಾಯಲ್ಲಿ ಇಟ್ಟಾಕ ಇವಳನ್ನ. ಅತ್ತೆ, ಇರಿ, ನೋಡ್ಕೊ ಬರ್ತೀನಿ ಕೆರೆ ತಕೋಗಿ. ನೀನು ಬೇಡ ಇರವ, ನಾನೇ ಹೋಗಿ ನೋಡ್ಕೊ ಬರ್ತೀನಿ. ಅಜ್ಜಿ, ಅತ್ತೆ, ಅಜ್ಜಿ, ಅತ್ತೆ. ಮಗ, ಯಾಕೆ ಅಳ್ತಿದ್ದಿ? ಯಾಕವ, ಯಾಕಂಗ ಅಳ್ತಿದ್ದಿ? ಅತ್ತೆ, ಅತ್ತೆ, ಅಜ್ಜಿ, ಪೂಜಾ ಒಳೆಲಿ ಬಿದ್ದಿ ಕೊಚ್ಕ ಹೊಂಟೋದ್ಲು. ಅಯ್ಯೋ ಅಯ್ಯೋ ಮಗಳೇ, ಅಯ್ಯೋ ಎಂತ ಕೆಲಸ ಮಾಡ್ಕೊಬಿಟ್ಟವು. ಅಯ್ಯೋ ಅತ್ತೆ, ಅತ್ತೆ, ಸುಮ್ಮನಿರಿ ಅತ್ತೆ. ಅತ್ತೆ, ಧೈರ್ಯ ತಕೊಳ್ತತೆ, ಹೇಳ್ಬೇಡಿ. ಎಲ್ಲವ ಎಲ್ಲಿ ಬಿದ್ಲವ? ಅದೇ ಸೇತುವೆ ಮೇಲೆ ಕಣತೆ. ನಾನು ಬೇಡ ಬೇಡ ಅಂದ್ರು ಕೇಳಲಿಲ್ಲ ನನ್ನ ಮಾತ. ನಾನು ಬಾ ವಾಪಸ್ ಹೋಗದ ಬಾ ಅನ್ಕೊಂಡು ಎಳ್ಕೊ ಬರಕ್ಕೆ ಅಂತ ಹೋದೆ. ಇಲ್ಲ, ನನ್ನ ಮಾವನಿಗೋಸ್ಕರ ಮೀನು ಹಿಡಿಲೇಬೇಕು ಅನ್ಕೊ ಹೋಗಿ ಬಿದ್ಬಿಟ್ಲು ಕಣತೆ. ನಾನು ಎಳ್ಕೊಳಕ್ಕೆಲ್ಲ ಭಾಳ ಪ್ರಯತ್ನ ಪಟ್ಟೆ, ಆಗ್ನೇ ಇಲ್ಲ ಕಣತೆ, ಆಗ್ನೇ ಇಲ್ಲ. ಅಯ್ಯಪ್ಪ, ಅಯ್ಯೋ, ನನ್ನ ಮಗಳಿಗುವೆ ಅಳಿಮೈನಿಗುವೆ ಏನಂತ ಹೇಳದಪ್ಪ? ಇಂಥ ಕೆಲಸ ಆಯ್ತದೆ ಅಂತ ನನಗೆ ಗೊತ್ತಿತ್ತಿಲ್ಲ. ಇಲ್ಲ ಅಂದರೆ ನೆನ್ನೆನೆಯ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರೋನು. ಮತ್ತೆ ನಡೀರತ್ತೆ, ನಡೀರಿ, ಒಳೆ ತಕೋಗಿ ನೋಡೋದ. ಅವ್ವ, ನಾನು ಬರೀಕಿಲ್ಲ ಕಣವ್ವ, ನನಗೆ ಹೆದರಿಕೆ. ನನ್ನ ಮಗಳ ಎಣ ಆಗಿ ನಾನು ಹೆಂಗವ ನೋಡೋಣ ನನ್ನ ಕಂದನ. ಅಯ್ಯೋ, ಮೈ ಬೆಳ್ತಿತ್ತು ಹೊತ್ತು ಬುದ್ಧಿ ವರ್ಷದ ಮಗಿನಂಗಿತ್ತಲ್ಲವ್ವ, ಸಣ್ಣ ಮಗಿನಂಗೆ ಓಡಾಡ್ಕೊಂಡಿತ್ತಲ್ಲವ ನನ್ನ ಮನೇಲಿ.
ಅಮ್ಮ, ಏನಮ್ಮ?
ಅಯ್ಯೋ ಲೋ, ಪೂಜಾಗ ಒಳೆಯಲ್ಲಿ ಕೊಚ್ಕೊ ಹೊಂಟೋದ್ಲಂತೆ ಕಲ.
ಅಯ್ಯೋ ಛೇ, ಥೂ.
ಅಯ್ಯೋ ಮಗನೇ, ನಿನಗೆ ಈಗ ಸಂತೋಷ ಆಯ್ತಪ್ಪ.
ಅವಳು ಇದ್ದಾಗ ನಾನು ಆಯ್ಕಿಲ್ಲ ಮದುವೆಯ ಆಯ್ಕಿಲ್ಲ ಮದುವೆಯ ಅಂತಿದ್ದೆ. ಈಗ ನಿನಗೆ ನೆಮ್ಮದಿ ಆಯ್ತಾ ಮಗನೇ?
ಅಮ್ಮ ಬನ್ರಮ್ಮ, ಅಮ್ಮ ಬನ್ನಿ, ಹೊಳೆ ತಕ ಹೋಗದ.
ನೀನು ಯಾಕ್ಲೆ ಎದ್ದು ಬರಕ್ಕೆ ಹೋದೆ ನೀನು?
ಬನ್ರಮ್ಮ ಬನ್ನಿ, ಮೊದಲು ಹೋಗದ ಹೊಳೆ ತಕ್ಕೆ.
ಅಲ್ಲ, ಅಪ್ಪನಿಗೆ ಎಲ್ಲರಿಗೂ ಫೋನ್ ಮಾಡ್ಬಿಡಪ್ಪ, ಎಲ್ಲರೂ ಬರಲಿ. ಕಂಪ್ಲೇಂಟ್ ಕೊಟ್ಬಿಟ್ಟು ಹುಡುಕ್ಸದ. ಇಲ್ಲೇ ಇಲ್ಲೇ ನಿಂತಿದ್ಲು ಅವಳು, ನಾನು ಆ ಕಡೆ ಇದ್ದೆ ಬಿದ್ದುಬಿಟ್ಲು. ಅಯ್ಯೋ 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 ಮಗಳೇ.
ಪೂಜಾ, ನಾನು ಕ್ಷಮಿಸ್ಬಿಡು ಪೂಜಾ, ನಾನು ಕ್ಷಮಿಸ್ಬಿಡು. ನಿನ್ನ ಸಾವಿಗೆ ನಾನೇ ಕಾರಣ ಆಗ್ಬಿಟ್ಟೆ. ನಾನು ಮೀನು ಸಾರು ಉಣ್ಬೇಕು ಅಂದಿರ್ತಾನೆ, ನೀನು ಈ ಥರ ಆಗಿದ್ದು. ಪೂಜಾ, ನಾನು ಕ್ಷಮಿಸ್ಬಿಡು. ನಿನ್ನ ಪ್ರೀತಿಯ ನಿಜವಾಗ್ಲೂ ನಾನು ಅರ್ಥ ಮಾಡ್ಕೊಂಡಿಲ್ಲ ಪೂಜಾ. ಪೂಜಾ, ನಾನು ಕ್ಷಮಿಸ್ಬಿಡು ಪೂಜಾ, ನಾನು ಕ್ಷಮಿಸ್ಬಿಡು ಪೂಜಾ. ಅಯ್ಯೋ, ನೀನು ನಿಜವಾದ ಪ್ರೀತಿ ಅರ್ಥ ಮಾಡ್ಕೊಂಡಿಲ್ವಲ್ಲ ಪೂಜಾ. ನನಗೋಸ್ಕರ ನಿನ್ನ ಪ್ರಾಣನೇ ಕಳ್ಕೊಬಿಟ್ಟಲ್ಲ ಪೂಜಾ ನೀನು. ಅಯ್ಯೋ ಪೂಜಾ.
ಅಯ್ಯೋ ನನ್ನ ಸೊಸೆ ಅತ್ತೆ ಅತ್ತೆ ಅನ್ಕೊಂಡು ನಿನ್ ಗುಟ್ಲೆ ಯಾವಾಗಲೂ ಸುತ್ತುತ್ತಿದ್ಲಲ್ಲಪ್ಪ. ಅಯ್ಯೋ, ಸಣ್ಣ ಮಗಿನಾಗ ಸುತ್ಕೊಂಡಿತ್ತಲ್ಲಪ್ಪ ನಾನು ನಿನ್ ಗುಟ್ಟದಲ್ಲಿ. ಹೆಂಗಪ್ಪ ನನ್ನ ಸೊಸೆ ಮರೇನೆ. ಅಯ್ಯೋ ಅಯ್ಯೋ ಪಾಪ ಪೂಜಾ ನನ್ನ ತಂಗಿ ಥರ ಇದ್ಲು. ನಾನು ಎಷ್ಟು ಇಷ್ಟಪಡ್ತಿದ್ದೆ ನನ್ನ ತಂಗಿ ತಂಗಿ ಅಂತ. ಎಷ್ಟು ಹಚ್ಕೊಂಡಿದ್ಲು, 3-4 ದಿನದಿಂದ ಅಷ್ಟು ಹಚ್ಕೊಂಡಿದ್ಲು ನನ್ನ. ಪಾಪ, ಈ ಪರಿಸ್ಥಿತಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ತುಂಬ ಬೇಜಾರಾಗ್ತಿದೆ ನನಗೆ, ತುಂಬ ಬೇಜಾರಾಗ್ತಿದೆ.
ಪೂಜಾ, ಪೂಜಾ, ನನ್ನ ಕ್ಷಮಿಸ್ಬಿಡು ಪೂಜಾ, ನನ್ನ ಕ್ಷಮಿಸ್ಬಿಡು. ನೀನು ಎಷ್ಟೇ ಪ್ರೀತಿ ತೋರಿದ್ರು ನಾನು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಬರೀ ನಿನ್ನ ನೋವೇ ಕೊಟ್ಟೆ. ನನ್ನ ಕ್ಷಮಿಸ್ಬಿಡು ಪೂಜಾ, ನನ್ನ ಕ್ಷಮಿಸ್ಬಿಡು, ನನ್ನ ಕ್ಷಮಿಸ್ಬಿಡು ಪೂಜಾ, ನನ್ನ ಕ್ಷಮಿಸ್ಬಿಡು ನೀನು.
ಅಯ್ಯೋ ಮಗಳೇ, ನಿಮ್ಮ ಅಪ್ಪನಿಗೂ ನಿಮ್ಮ ಅಮ್ಮನಿಗೂ ಏನವ ಉತ್ತರ ಕೊಡಲಿ ನಾನು, ಏನು ಉತ್ತರ ಕೊಡಲಿ? ಅಯ್ಯೋ ನನ್ನ ಚಿನ್ನ, ನನ್ನ ಮಗಳಿಗೆ ಏನಪ್ಪ ಉತ್ತರ ಕೊಡಲಿ ನಾನು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.